ಕತ್ತರಿಸೋ ಸಂದರ್ಭದಲ್ಲಿ ನಾನ್ ಸಗಣಿನ, ನಾನ್ ಪಾಠ ಮಾಡೋ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋ ಮೇಷ್ಟ್ರು ನಾನು 19 ವರ್ಷ ಸೇವೆ ಮಾಡಿದ್ದೇನೆ. ನಾನು ಕುಟುಂಬ ನಿರ್ವಹಿಸೋದು ಕಷ್ಟ ಆಗ್ತಿದೆ ನನಗೆ. ದಯಮಾಡಿ ಇಲ್ಲ ಸರ್, ನಾನು ಕಷ್ಟ ಮಾಡೋದು ನಾನು ಸರ್, ನನ್ ತೊಂದರೆ ಆಗ್ತಿದೆ. ನಾನು ಸಗಣಿ ಮೈ ಮೇಲೆ ಸುರ್ಕೊಳ್ಳೋದ್ರ ಮೂಲಕ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಉಪನ್ಯಾಸಕರ ಹೋರಾಟಕ್ಕೆ.
ನಮಸ್ಕಾರ. ಇಲ್ಲ, ನಮ್ಮ ಅತಿಥಿ ಉಪನ್ಯಾಸಕರ ಹೋರಾಟ 23ನೇ ತಾರೀಕಿಗೆ ಒಂದು ತಿಂಗಳ ಮುಗೀತು. ಈಗ 27ನೆಯ ತಾರೀಕು, ಅಂದರೆ ಒಂದು 34-35 ಜನಕ್ಕೆ ಪಾದಾರ್ಪಣೆ ಮಾಡಿದೆ. ರಾಜ್ಯದ 430ಕ್ಕೂ ಹೆಚ್ಚಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ 14,000ಕ್ಕೂ ಅಧಿಕ ಅತಿಥಿ ಉಪನ್ಯಾಸಕರು ಕಡಿಮೆ ವೇತನಕ್ಕೆ ಅಧಿಕ ಕೆಲಸಗಳನ್ನು ಭದ್ರತೆ ಇಲ್ಲದ ಜೀವನದ ಮಧ್ಯೆ ಸಾಗಿಸ್ತಾ ಬಂದಿದ್ದರು. ಇದು ಹೋರಾಟ ಇಂದು ನಿನ್ನೆಯದಲ್ಲ, ಕಳೆದ 15-16 ವರ್ಷಗಳಿಂದ ಹೋರಾಟ, ಪ್ರತಿಭಟನೆ, ಮುಷ್ಕರ ಮುಂತಾದವುಗಳನ್ನೆಲ್ಲ ಮಾಡ್ತಾನೆ ಬಂದದ. ಸ್ಥಾಪಿತ ಸರ್ಕಾರಗಳು ಇದರ ಬಗ್ಗೆ ಯಾವುದೇ ಯೋಚನೆ ಮಾಡದೆ ಜಾಣ ಕುರುಡುತನ, ಜಾಣ ಕಿವುಡುತನವನ್ನು ಪ್ರದರ್ಶಿಸ್ತಾನೆ ಬಂದಿವೆ. BJP ಸರ್ಕಾರವನ್ನು ನೋಡಿದ್ವಿ, ಆಗ್ರಹಿಸಿದ್ವಿ. ಕಾಂಗ್ರೆಸ್ ಸರ್ಕಾರವನ್ನು ನೋಡಿದ್ವಿ, ಅವರಲ್ಲೂ ಕೂಡ ನಮ್ಮ ಬೇಡಿಕೆಗಳನ್ನು ಇಟ್ಟಿವಿ. ಸಮ್ಮಿಶ್ರ ಸರ್ಕಾರ JDSನ ನಾಯಕತ್ವದಲ್ಲಿ ಸ್ಥಾಪಿತವಾದಾಗ ಅವಾಗಲೂ ಕೂಡ ನಾವು ವಿವಿಧ ರೀತಿಯ ಹೋರಾಟಗಳನ್ನು ಮಾಡ್ತಾ ಸೇವಾ ಕಾಯಮಾತಿಗಾಗಿ ಆಗ್ರಹಿಸಿ ಪ್ರತಿಭಟನೆಗಳನ್ನು ಮಾಡಿದ್ವಿ. BJP ಸರ್ಕಾರ ಕೆಲವು ರೀತಿಯಲ್ಲಿ ಸ್ಪಂದಿಸಿ 11-13 ಸಾವಿರ ಇರತಕ್ಕಂಥ ವೇತನವನ್ನು 32, 30, 28, 26, 4 ಸ್ಲ್ಯಾಬ್ಗಳನ್ನಾಗಿ ಮಾಡಿ ವೇತನವನ್ನು ಜಾಸ್ತಿ ಮಾಡುತ್ತೆ ಹೊರತಾಗಿ ನಮ್ಮ ಮೂಲ ಬೇಡಿಕೆಯಾದ ಸೇವಾ ಕಾಯಮಾತಿಯನ್ನು ಅಥವಾ ಸೇವಾ ಭದ್ರತೆಯನ್ನು ನೀಡಲಿಲ್ಲ. ಈಗ ಜಾರಿಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಾಮಾಜಿಕ ಸಮಾನತೆಯನ್ನು ನಿರ್ಮಾಣ ಮಾಡಬೇಕು ಎನ್ನುವ ತಳಹದಿಯ ಆಧಾರದ ಮೇಲೆ ಬಂದಿರುವಂತಹ ಸಿದ್ದರಾಮಯ್ಯವರವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲೇ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಹಂತ ಹಂತವಾಗಿ ಕಾಯಂ ಮಾಡ್ತೀವಿ ಅಂತಂದೇಳಿ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಅದರ ಆಧಾರದ ಮೇಲೆ ನಾವೆಲ್ಲ ಅತಿಥಿ ಉಪನ್ಯಾಸಕರು ಆಸೆ ಕಣ್ಗಳನ್ನು ಬಿಟ್ಟು ನೋಡ್ತಾ ಇದ್ವಿ. ಸರ್ಕಾರ ಜಾರಿಗೆ ಬಂದು ಇಷ್ಟು ತಿಂಗಳುಗಳಾದರೂ ಕೂಡ ಅದರ ಬಗ್ಗೆ ಚಕಾರ ಎತ್ತದೇ ಇರುವ ಕಾರಣಕ್ಕಾಗಿ ನಾವೆಲ್ಲರೂ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡ್ವಿ. ನವೆಂಬರ್ 23ನೇ ತಾರೀಕಿನಿಂದ 7ನೇ ತಾರೀಕಿಗೆ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ನಮಗೆ ಪ್ರತಿಭಟನೆಗೆ ಅವಕಾಶ ಕೊಟ್ಟರು. ಅಲ್ಲಿ ಹೋಗಿ ಸುಮಾರು 10,500 ಅತಿಥಿ ಉಪನ್ಯಾಸಕರು ಟೆಂಟಿನಲ್ಲಿ ಕೂತ್ಕೊಂಡು ಆಗ್ರಹ ಮಾಡಿದ್ವಿ. ನಮ್ಮ ಒತ್ತಾಯದ ಮೇರೆಗೆ ರಾತ್ರಿ 8 ಗಂಟೆಗೆ ಆಗಮಿಸಿರ್ತಕ್ಕಂತಹ ಉನ್ನತ ಶಿಕ್ಷಣ ಸಚಿವರು ಆಗಮಿಸಿ ನೋಡೋಣ ಮಾಡೋಣ, ನಮ್ಮ ಮಾತನ್ನು ನಂಬಿ ಎಲ್ಲರೂ ತರಗತಿಗೆ ಮರಳಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾವು ಹಂತ ಹಂತವಾಗಿ ಮಾಡ್ತೀವಿ ಎನ್ನುವ ಭರವಸೆಯನ್ನು ನೀಡಿದರು. ಆದರೆ ನಮ್ಮ ರಾಜ್ಯಾಧ್ಯಕ್ಷರು ನಾವು ಅದಕ್ಕೆ ಒಪ್ಪಲೇ ಇಲ್ಲ. ಇಲ್ಲ ಸರ್, ಇದನ್ನು ಹಲವಾರು ಬಾರಿ ನಾವು ನೋಡೀವಿ, ಯಾವ ಸರ್ಕಾರಗಳು ಕೂಡ ಕಾರ್ಯರೂಪಕ್ಕೆ ತಂದಿಲ್ಲ, ನೀವು ತೆಗೆದುಕೊಳ್ಳಿ, ಇನ್ನೂ ಒಂದು ತಿಂಗಳು ತೆಗೆದುಕೊಳ್ಳಿ, 2 ತಿಂಗಳು ತೆಗೆದುಕೊಳ್ಳಿ ಸಮಯ, ಅವಾಗೆ ನೀವು ಯಾವಾಗ ಆದೇಶ ಹೊರಡಿಸ್ತೀರಿ ಅವಾಗೆ ನಾವೇನು ಮಾಡ್ತೀವಿ, ತರಗತಿಗಳಿಗೆ ಮರಳುತ್ತೀವಿ. ನಮ್ಮದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಹೀಗಾಗಿ ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ನಿಮ್ಮ ಮಾತುಗಳಿಗೆ ಸೊಪ್ಪು ಹಾಕುವುದಿಲ್ಲ ಅಂತಂದೇಳಿ ನಮ್ಮ ರಾಜ್ಯಾಧ್ಯಕ್ಷರಾದಿಯಾಗಿ ಎಲ್ಲರೂ ಹೇಳಿದ್ವಿ. ವಿರೋಧಾಭಾಸವನ್ನು ವ್ಯಕ್ತಪಡಿಸಿ ಅಲ್ಲಿಂದ ಇಲ್ಲಿ ತನಕ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಆಯಾ ಜಿಲ್ಲೆಗಳಲ್ಲಿ ಸಗಣಿ ನೀರನ್ನು ಮೈ ಮೇಲೆ ಎರಚಿಕೊಳ್ಳುವುದರ ಮುಖಾಂತರ, ಬಜಿ ಬೋಂಡಾಗಳನ್ನು ಮಾಡುವುದರ ಮುಖಾಂತರ ತರಗತಿಗಳನ್ನು ಬಹಿಷ್ಕರಿಸಿ ಹೋರಾಟವನ್ನು ಮುಂದುವರಿಸಿದ್ವಿ. ಉರುಳು ಸೇವೆಯನ್ನು ಮಾಡಿದ್ವಿ. ಈ ಎಲ್ಲ ಮಾಡಲಾಗಿಯೂ ಕೂಡ ಸರ್ಕಾರ ತುಟಿ ಪಿಟಕ್ಕೆನ್ನುವುದು ಎನ್ನುತ್ತಿರುವುದನ್ನು ನೋಡಿದರೆ ನಮ್ಗೆ ಭಾಳ ಎಷ್ಟೊಂದು ನಿರ್ಲಕ್ಷ್ಯ ಧೋರಣೆಯನ್ನು ತೋರಿಸ್ತಾ ಇದೆ ಈ ಸರ್ಕಾರ ಎಂಬತಕ್ಕಂಥ ಒಂದು ಚಿಂತಾಕ್ರಾಂತತೆ ನಮ್ಮನ್ನು ಕಾಡ್ತಾ ಇದೆ. ಹೀಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಹನುಮಂತಗೌಡ ಆರ್ ಕಲ್ಮನಿಯವರ ನೇತೃತ್ವದಲ್ಲಿ ಈ ಜನವರಿ 1ನೇ ತಾರೀಕಿಗೆ ತುಮಕೂರಿನ ಸಿದ್ಧಗಂಗಾ ಶ್ರೀಗಳ ಮಠದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಿನವರೆಗೆ ಸುಮಾರು 45,000 ಅತಿಥಿ ಉಪನ್ಯಾಸಕರು ಸೇರಿಕೊಂಡು ಪಾದಯಾತ್ರೆಯನ್ನು ಮಾಡುವುದಕ್ಕೆ ಈಗಾಗಲೇ ಪರವಾನಗಿಯನ್ನು ಪಡೆದಿದ್ದಾರೆ. ಎಚ್ಚೆತ್ತುಕೊಂಡು ಸರ್ಕಾರ ಏನಾದರೂ ನಮ್ಮ ಬೇಡಿಕೆಯನ್ನು ಈಡೇರಿಸುವಂತಹ ಆದೇಶವನ್ನು ಲಿಖಿತ ರೂಪದಲ್ಲಿ ಹೊರಡಿಸ್ತು ಅಂತಂದೇಳಿ ಅಂತಂದ್ರೆ ಆ ಒಂದು ಪಾದಯಾತ್ರೆ ಅಲ್ಲಿಗೆ ಕೈ ಬಿಡ್ತೀವಿ. ಒಂದು ವೇಳೆ ಈ ಸರ್ಕಾರ ತನ್ನ ಮೊಂಡುತನವನ್ನು ಹಾಗೆ ಮುಂದುವರಿಸ್ತು ಅಂತಂದೇಳಿ ಅಂದ್ರೆ 1ನೇ ತಾರೀಕಿನಿಂದ ಆ ಒಂದು ಫ್ರೀಡಂ ಪಾರ್ಕಿಗೆ ತುಮಕೂರಿನಿಂದ ಪಾದಯಾತ್ರೆ ಆರಂಭವಾಗ್ತದೆ. ಅದಕ್ಕೆ ಸರ್ಕಾರ ಅವಕಾಶ ಕೊಡಬಾರದು. ನಮ್ಮ ಬೇಡಿಕೆಯನ್ನ ಆದಷ್ಟು ಬೇಗನೆ ಈಡೇರಿಸಬೇಕು.
ಪಾಠ ಹೇಳ್ತಕ್ಕಂಥ ಗುರುಗಳು ಬೀದಿಗೆ ಇಳಿದು ಉರುಳು ಸೇವೆ ಮಾಡ್ತಾರ, ಸಗಣಿ ನೀರನ್ನು ಮೈ ಮೇಲೆ ಹಾಕಿಕೊಳ್ತಾರ, ಬೋಂಡಾ ಬಜ್ಜಿ ತರಕಾರಿಗಳನ್ನು ಮಾರಾಟ ಮಾಡ್ತಾರ ಅಂತಂದಾಗ ಈ ಶಿಕ್ಷಣ ಎಂಬತಕ್ಕಂಥದ್ದು ಈ ಸರ್ಕಾರಕ್ಕೆ ಅಥವಾ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಬೆನ್ನೆಲುಬು. ಆ ಶಿಕ್ಷಣವನ್ನು ಹೇಳ್ತಕ್ಕಂಥ ಉಪನ್ಯಾಸಕರಿಗೆ ಭದ್ರತೆಯನ್ನು ಕೊಡದೆ, ಅವ್ರ ಬೇಡಿಕೆಯನ್ನು ಈಡೇರಿಸದೆ ನಿರ್ಲಕ್ಷ್ಯ ಮಾಡಿ ಲಕ್ಷೋಪಲಕ್ಷ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು ಕೂಡ ಕ್ಯಾರೆ ಅಂತ ಇಲ್ಲ ಅಂತಂದೇಳಿ ಅಂದ್ರೆ ಈ ಸರ್ಕಾರ ಮತ್ತೆ ಯಾರ ಉದ್ಧಾರಕ್ಕಾಗಿ, ಯಾವುದರ ಸಾಧನೆಗಾಗಿ, ಯಾವುದರ ಪ್ರಗತಿಗಾಗಿ ಜಾರಿಗೆ ಬಂದದ ಎಂಬತಕ್ಕಂಥದ್ದೇ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಣಕತ್ತದ. ದಯವಿಟ್ಟು ಇನ್ನೊಂದು ಗೊಂದಲಗಳನ್ನ ನಮ್ಮಲ್ಲೇ ಸೃಷ್ಟಿ ಮಾಡಕತ್ತವ, ಬಣಗಳದವ, ಒಡಕಾಗ್ಯದ, ಬೇರೆ ಬೇರೆ ಅಧ್ಯಕ್ಷರು ಅಂತಂದೇಳಿ ಅದ್ಯಾವುದಿಲ್ಲ, ನಾವು ಕ್ಲಾರಿಫಿಕೇಶನ್ ಅನ್ನ ಕೊಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಾದ್ಯಂತ ಇರತಕ್ಕಂತಹದ್ದು ಒಂದೇ ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ಅಂತಂದೇಳಿ, ಅದಕ್ಕೆ ರಾಜ್ಯಾಧ್ಯಕ್ಷರು ಸರ್ವಸಮ್ಮತವಾಗಿ ಇರತಕ್ಕಂತಹ ಡಾಕ್ಟರ್ ಹನುಮಂತಗೌಡ ಆರ್ ಕಲ್ಮನಿಯವರು ಅವರೇ ನಮ್ಮನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ಬೆಂಬಲ ಇದೆ. ಅವರನ್ನ ಕರೆದು ಸರ್ಕಾರ ಮಾತುಕತೆಗಳನ್ನ ಆಡಿ ನಮ್ಮ ಬೇಡಿಕೆಯನ್ನ, ಸೇವಾ ಕಾಯಮಾತಿಯನ್ನ ಅಥವಾ ಉದ್ಯೋಗ ಭದ್ರತೆಯನ್ನ ನೀಡಿತು ಅಂತಂದೇಳಿ ಅಂತಂದ್ರ ಆ ಮರುಕ್ಷಣದಿಂದಲೇ ನಾವು ಈ ಒಂದು ಬಹಿಷ್ಕಾರ ಮಾಡಿ ಮಾಡ್ತಿರ್ತಕ್ಕಂಥ ಪ್ರತಿಭಟನೆಯನ್ನು ಹಿಂಪಡಿತೀವಿ, ತರಗತಿಗಳಿಗೆ ಮರಳುತ್ತೀವಿ. ಒಂದು ವೇಳೆ ಸರ್ಕಾರ ಏನಾದರೂ ಮೊಂಡುತನ ಪ್ರದರ್ಶನ ಮಾಡಿದ್ರೆ ಇದು ಅನವರತ ನಿರಂತರ ನ್ಯಾಯ ಸಿಗುವ ತನಕ ಹಾಗೆ ನಡೀತದ. ದಯಾಮರಣಕ್ಕೆ ಎಲ್ಲರೂ ಸಾಮೂಹಿಕವಾಗಿ ಅರ್ಜಿ ಹಾಕ್ತೀವಿ ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಮುಂದಾಗ್ತೀವಿ. ಇದೇ ನಮಗೆ ಬದುಕು. ಇಲ್ಲೇ ಬದುಕನ್ನು ಕಟ್ಟಿಕೊಳ್ಳೋಕ್ಕಾಗ್ಲಿಲ್ಲ ಅಂತಂದೇಳಿ ಅಂತಂದ್ರೆ ನಾವಿದ್ದು ಕೂಡ ಪ್ರಯೋಜನ ಇಲ್ಲ ಎನ್ನುವಂಥ ಒಂದು ಜರ್ಜರಿತ ಮನಸ್ಥಿತಿ ನಮ್ಮ ಅತಿಥಿ ಉಪನ್ಯಾಸಕರಲ್ಲಿ ಮೂಡ್ಯದ. ಹತ್ತು ಹಲವು ಜನ ಎದೆ ಒಡೆದು ಹೃದಯಾಘಾತದಿಂದ ಮರಣವನ್ನಪ್ಪಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಮತ್ತು ಇನ್ನಿತರ ರೋಗ ರುಜಿನಗಳಿಗೆ ಶುಶ್ರೂಷೆಯನ್ನು ಮಾಡಿಕೊಳ್ಳುವುದಕ್ಕೆ ಆರ್ಥಿಕ ಶಕ್ತಿ ಇಲ್ಲದ ಕಾರಣಕ್ಕಾಗಿ ಅವರು ಅಸುನೀಗಿದ್ದಾರೆ. ಹೀಗಾಗಿ ಇನ್ನಷ್ಟು ಬಲಿ ಬೇಕು ಈ ಸರ್ಕಾರಕ್ಕೆ ಎಂಬತಕ್ಕಂಥ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ. ದಯವಿಟ್ಟು ಉನ್ನತ ಶಿಕ್ಷಣ ಸಚಿವರಲ್ಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲೇ ತನಕ ಶಾಂತಿಯುತವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದೀವಿ ನಾವು. ಸರ್ಕಾರ ಏನಾದರೂ ಮಂಡಲಿಲ್ಲ, ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಅಂತಂದು ಹೇಳಿದ್ರೆ ಇದು ಉಗ್ರ ಸ್ವರೂಪವನ್ನು ತಾಳ್ತದ. ಮುಂದಾಗುವ ಅವಘಡಗಳಿಗೆ ನೇರ ಹೊಣೆ ಈ ಸರ್ಕಾರವೇ ಆಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada ಸುದ್ದಿ ಮಾಧ್ಯಮ.